ನನ್ನ ನಿರ್ಧಾರ ಏನಂದ್ರೆ, ಕಾಡಿನ ಎಲ್ಲ ಪಾಪದ ಪ್ರಾಣಿಗಳಿವೆ, ಅಂದ್ರೆ ಮೊಲ, ಇಲಿ ಮತ್ತೆಲ್ಲ ಇವರೆಲ್ಲ ಕಾಡು ಬಿಟ್ಟು ಕಾಡಿನ ಆಚೆಗೆ ಹೋಗಿ ನಿಲ್ಬೇಕು.
ಆದ್ರೆ ಮಹಾರಾಜ, ಈ ಪಾಪದ ಪ್ರಾಣಿಗಳು ಅಲ್ಲಿ ಹೋಗಿ ಅವರೇ ಸತ್ತೋಗ್ತಾರೆ. ಮತ್ತೊಮ್ಮೆ ಆಲೋಚನೆ ಮಾಡಿ.
ಬಾಯಿಗೆ ಬಂದಾಗೆಲ್ಲ ನೀನ್ ಮಾತಾಡ್ಬೇಡ.
ಒಂದು ಕಾಡಲ್ಲಿ ತುಂಬಾ ಹೆಮ್ಮೆ ಮತ್ತು ಅಹಂಕಾರವುಳ್ಳ ಶೇರ್ ವಾಸಿಸುತ್ತಿತ್ತು. ಕಾಡಲ್ಲಿರುವ ಎಲ್ಲಾ ಜಂತುಗಳು ಆ ಶೇರನ್ನ ನೋಡಿದ್ರೆ ತುಂಬಾನೇ ಭಯಪಡ್ತಿದ್ರು. ಒಂದಿನ ಅದರ ಮಂತ್ರಿ ಮತ್ತು ಸಲಹೆಗಾರ ಕಾಲೋ ಪ್ಯಾಂಥರ್ ಕಾಡಿನ ರಾಜನತ್ರ ಹೀಗಂತ ಹೇಳ್ತಾನೆ.
ಮಹಾರಾಜ, ನನಗಿದು ಹೇಳಕ್ಕೆ ಇಷ್ಟಾನೇ ಇಲ್ಲ, ಆದ್ರೆ ಹೇಳಲೇಬೇಕು. ಆದ್ರೆ ನಿಮ್ಮ ಈ ಅಹಂಕಾರ ನಮ್ಮ ಕಾಡಿಗೆ ಮತ್ತೆ ನಿಮಗೆ ಒಳ್ಳೇದಲ್ಲ.
ಏನ್ ಹೇಳ್ತಾ ಇದೀಯ ನೀನು? ಹಾ.
ಮಹಾರಾಜ, ನಿಮ್ಮ ಎಲ್ಲ ನೀತಿಗಳಿಂದೆಲ್ಲ ಕಾಡಿನ ಪಾಪದ ಪ್ರಾಣಿಗಳು ಹೆದರ್ಕೊಂಡಿವೆ. ಮತ್ತೆ ಅವರೆಲ್ಲ ಸೇರಿ ನಿಮ್ಮ ಎದುರಿಗೆ ಬಿದ್ದರೆ ಕಷ್ಟ.
ನೀನ್ ಸರಿಯಾಗಿ ಹೇಳ್ದೆ. ಮತ್ತೆ ಇದು ನನಗೆ ತಲೆಗೆ ಹೋಗಿರ್ಲಿಲ್ಲ. ಹಾ, ಆದ್ರೆ ಇದಕ್ಕೆ ಸೊಲ್ಯೂಷನ್ ಇದೆ.
ಮಾರನೇ ದಿನ ಕಾಡಿನ ರಾಜ ಕಾಡಲ್ಲಿರುವ ಎಲ್ಲಾ ಜಂತುಗಳನ್ನು ಆ ಬಳಿ ಕರೀತಾನೆ.